ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ದಿಲೀಪ್ ಎಂ ಗೌಡ ಮಾತಾಡೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ನಿನ್ನೆ ನಿಮಗೆ ಹೇಳಿದ್ದೆ, ಸ್ಟೇಡಿಯಂ ಎಂಟ್ರಿ ಆದಮೇಲೆ ನಾಳೆ ನಿಮಗೆ ಅಪ್ಡೇಟ್ ಮಾಡ್ತೀನಿ ಮ್ಯಾಚ್ ಬಗ್ಗೆ ಅಂತ. ಸೊ ನಾವು ಇವತ್ತು TV channel ಅಂದರೆ ಸ್ಪೋರ್ಟ್ಸ್ ಚಾನಲ್ದು ಇಂಟರ್ವ್ಯೂ ಬಂದಿದ್ದು ಕಾಮೆಂಟ್ರಿಗೆ. ಸೊ ನಮ್ಮ ಲೈಟ್ಗಳು ನೋಡಿ ಹಾಕಿದ್ದೀವಿ, ಕಾಣಿಸ್ತಿದೆಯಲ್ಲ, ಆ ದೊಡ್ಡ ಲೈಟಲ್ಲ, ಇಲ್ಲಿ ಈ ನಮಗೆ ಕ್ಯಾಮ್ರಾ ಫೋರ್ಗ್ರೌಂಡಲ್ಲಿ ಕಾಣ್ತಿರೋದು. ಸೊ ಟಾಸ್ನ ನಮ್ಮ ರಜತ್ ಪಾಟೀದಾರರು ಸ್ಪಿನ್ ಮಾಡಿದ್ರು. ಸೊ ಅದರಲ್ಲಿ ಗೆದ್ದಿದ್ದು ಅಕ್ಷರ್ ಪಟೇಲ್ ಅವರು. ಸೊ ಅದಾದಮೇಲೆ ನಮ್ಮದು ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು. ಬ್ಯಾಟಿಂಗ್ ಸ್ಟಾರ್ಟ್ ಆಯಿತು ಅಂದರೆ ಗಾಯ್ಸ್, ಯಾವ ರೇಂಜಿಗೆ ಸ್ಟಾರ್ಟ್ ಆಯಿತು ಅಂದರೆ ಸಾಲ್ಟ್ ಅವರು ಸಖತ್ತಾಗಿ ಹೊಡೆದ್ರು. ಸ್ಟಾರ್ಟಿಂಗೇ ಎಲ್ಲರನ್ನೂ ಅಟ್ಟಾಡಿಸಿ ಅಟ್ಟಾಡಿಸಿ ಹೊಡೆದ್ರು. ಅದರಲ್ಲಂತೂ ನಿಮಗೆ ಮುಂದೆ ಕಾಣ್ತಿದೆಯಲ್ಲ ಜರ್ಸಿ ನಂಬರ್ 56, ಈ ನಂಬರ್ಗಂತೂ 2 ಓವರ್ಗೆ ಚಚ್ಚಿ ಬಿಸಾಕ್ಬಿಟ್ರು. ನೆಕ್ಸ್ಟು ಸಿಂಪಲ್ ರನ್ಔಟು, ಅದರಲ್ಲಿ ಸಾಲ್ಟ್ ಅವರು ಸ್ಲಿಪ್ಪಾಗಿ ಬಿದ್ದರು. ಸೊ ಕರೆಕ್ಟ್ ಆಪರ್ಚುನಿಟಿ ನೋಡ್ಕೊಂಡು ನಮ್ಮ ಮನೆ ಮಗ, ನಮಗೆ ಮನೆ ಮಗನೇ ಮುಳ್ಳಾಗಿದ್ದು. ಸೊ ವಿಕೆಟ್ನ ತೆಗೆದ್ರು. ಸೊ ಅದಾದಮೇಲೆ RCB fans ಎಲ್ಲರೂ ತುಂಬ ಬೇಜಾರಾಗಿ ತುಂಬ ಡಲ್ಲಾಗಿ ಕೂತಿದ್ರು. ಈ ಸ್ಟೇಡಿಯಂ ಕಾಣಿಸ್ತಿದೆ ನಿಮಗೆ, ನೋಡ್ತಿದ್ದೀರ. ಅದರಲ್ಲಂತೂ ನಮ್ಮ RCB ಗೆಲ್ಲುತ್ತೆ ಅಂತ ಹೇಳಿ ತುಂಬ ತುಂಬ ಒಪ್ಪಿಟ್ಕೊಂಡಿದ್ರು. ಯಾಕೆಂದರೆ ವಿಕೆಟ್ಗಳು ಏನು ಬಿದ್ದಿರಲಿಲ್ಲ. ಸೊ ಸಾಲ್ಟ್ ಅವರು ಔಟ್ ಆದರು ಫ್ರೆಂಡ್ಸ್. ಅದಾದಮೇಲೆ ಒಂದು ವಿರಾಟ್ ಕೊಹ್ಲಿ ಅವರು ಒಳ್ಳೆಯದೊಂದು ಸಿಕ್ಸ್ ಹೊಡೆದ್ರು. ಆ ಸಿಕ್ಸ್ ಹೊಡೆದಾದ್ಮೇಲೆ ಮತ್ತೆ ನಮಗೆ ಎಲ್ರಿಗೂ ಜೋಶ್ ಬಂತು, ಓ ಪರವಾಗಿಲ್ಲ ನಮ್ಮ ಟೀಮ್ ಇನ್ನೂ ಫಾರ್ಮಲ್ಲಿದೆ ಅಂತ ಹೇಳಿ. ಸಖತ್ತು ನಮ್ಮ ಕ್ಲೌಡ್ ಗೊತ್ತಲ್ಲ, ನಮ್ಮ RCB fans, ನಾವು ಯಾರನ್ನು ಬಿಟ್ಕೊಟ್ರು ನಮ್ಮ RCBನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ ಹೋಪ್ನ ನಮ್ಮ ವಿರಾಟ್ ಕೊಹ್ಲಿ ಅವರು ನಿರಾಸೆ ಮಾಡಿಬಿಟ್ರು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಬಂದಿದ್ದೆ ನಮ್ಮ ನಿಮ್ಮೆಲ್ಲರ ಕ್ಯಾಪ್ಟನ್ ಕಿಂಗ್ ರಜತ್ ಪಾಟೀದಾರ್. ಅವ್ರು ನಿಂತು ಆಡ್ತಿದ್ರು. ಸೊ ಅವ್ರ ಜೊತೆಗೆ ದೇವದತ್ ಪಡಿಕ್ಕಲ್ಲು ಕೂಡ ಕ್ಯಾಚ್ ಕೊಟ್ಟು ಔಟ್ ಆದರು. ಅದಾದಮೇಲೆ ರಜತ್ ಪಾಟೀದಾರ್ ಕೂಡ ಔಟ್ ಆದರು. ನಿಮಗೆ ಬಂದಿದ್ದು ಲಾಸ್ಟ್ಗೆ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಮೇಲೆ ತುಂಬ ಇದ್ರ ಜೊತೆಗೆ ನಮಗೆ ಒಳ್ಳೆ ಸಾಥ್ ಕೊಟ್ಟಿದ್ದು ಟಿಮ್ ಡೇವಿಡ್ ಅವರು. ಸೊ ಒಳ್ಳೆ ಸ್ಕೋರ್ನ ಹೊಡೆದು 163 ಟಾರ್ಗೆಟ್ ಕೊಟ್ಟರು. ಅದಾದಮೇಲೆ ಗೊತ್ತಲ್ಲ ಡೆಲ್ಲಿ ಅವರು ಯಾವ ಥರ ಸ್ಟಾರ್ಟಿಂಗ್ 4 ವಿಕೆಟ್ ಬಿದ್ದು ನೆಕ್ಸ್ಟು ಶುರು ಮಾಡಿದ್ರು ನೋಡಿ. ನಮ್ಮ ಮನೆ ಮಗ ದತ್ತು ಪುತ್ರನಿಗೆ ನೋಡ್ಕೊಳಂಗೆ ಹೊಡೆದ್ರು. ಅಂದರೆ ವಿರಾಟ್ ಕೊಹ್ಲಿ ದತ್ತು ಪುತ್ರ, KL Rahul ಮನೆ ಮಗ ಅಂತ ಸಾಬೀತು ಮಾಡಿಬಿಟ್ರು. ಸೊ ಆ ಟೆನ್ಷನಲ್ಲಿ ಕೊಹ್ಲಿ ಅವರು ಕಾರ್ತಿಕ್ ಅವ್ರನ್ನ ಕರೆದು ತುಂಬ ಟೀಮ್ ಬಗ್ಗೆ ಡಿಸ್ಕಷನ್ ಮಾಡಿ, ಆದ್ರೂ ಏನೂ ಯಶಸ್ಸು ಕಾಣೋಕ್ಕಾಗಲಿಲ್ಲ. ಯಾಕೆಂದರೆ ನಮ್ಮ ಮನೆ ಮಗ ತುಂಬ ಫಾರ್ಮಲ್ಲಿ ಇದ್ದಿದ್ದಕ್ಕೂ ಅದಕ್ಕೂ ಗೊತ್ತಲ್ಲ ನಿಮಗೇನೆ, ನಮ್ಮ ಮನೆ ಮಗ ಫಾರ್ಮಿಗೆ ಬಂದರೆ ಯಾವ ಥರ ವಾಂಚ್ತಾರೆ ಅಂತ ನೋಡ್ತಿದ್ದೀರ ನೋಡಿ. ಸರಿ ಕೊಟ್ಟರು ಮಂತ್ರ. ಸೊ 29 ಬಾಲ್ಗೆ 29 ರನ್ ಹೊಡೆದಿದ್ದವರು ನೆಕ್ಸ್ಟು 91 ಹೊಡಿತಾರೆ ಅಂದರೆ ಯೋಚನೆ ಮಾಡಿ.
ಡೆಲ್ಲಿ ಫ್ಯಾನ್ಸ್ಗಳಿಗಂತೂ ಹಬ್ಬನೋ ಹಬ್ಬ. ಬೆಂಗಳೂರು ಕ್ರೌಡು ಲಾಸ್ಟ್ ಲಾಸ್ಟಿಗೆ ನಮ್ಮ ಮನೆ ಮಗಂಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಲ್ಲಪ್ಪ. ಎಲ್ಲರೂ ರಾಹುಲ್, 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 ರಾಹುಲ್ ಅಂತ ಕೂಗಿ ಕಿರ್ಚಿ ಅಂತೂ ಇಂತೂ ನಮ್ಮ ಮನೆ ಮಗ ಫೈನಲ್ಲಿ ಹೊಡೆದ್ರು ನೋಡಿ ವಿನ್ನಿಂಗ್ ಶಾಟು. ವಿನ್ನಿಂಗ್ ಶಾಟ್ ಹೊಡೆದವರು ಸುಮ್ಮನೆ ಆದ್ರಾ? ನೋ ವೇ, ಇದು ನನ್ನ ಮನೆ, ನಾನು ಇಲ್ಲಿ ಹೊಡೆದಿದ್ದೆ ಇನ್ನೆಲ್ಲಿ ಹೊಡೀಲಿ ಅಂತ ಹೇಳಿ ಡೆಲ್ಲಿನ ಗೆಲ್ಸೇ ಬಿಟ್ರಲ್ಲಪ್ಪ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಸಪೋರ್ಟ್ ಮಾಡಿ.